ಅದ್ರ ಜೊತೆಗೆ ಇನ್ನೊಂದು, ವಿಜಯಪುರದಲ್ಲಿ ಮಳೆ ಆಗ್ತಾ ಇದೆ. ಹೆಂಗೆ ಯಾವ ಥರ ಮಳೆ ಆಗ್ತಾ ಇದೆ ಅಂದರೆ, ಹತ್ತು ನಿಮಿಷ ಮಳೆ ಬರುತ್ತೆ, ಆಮೇಲೆ ಕಮ್ಮಿ ಆಗುತ್ತೆ, ಫುಲ್ಲು ಬಿಸಿಲು ಬೀಳುತ್ತೆ, ಆಮೇಲೆ ಮತ್ತೆ ಹತ್ತು ನಿಮಿಷ ಮಳೆ ಆಗುತ್ತೆ, ಆಮೇಲೆ ಫುಲ್ಲು ಬಿಸಿಲು ಬೀಳುತ್ತೆ. ಸೊ ಬೆಳಗ್ಗೆಯಿಂದ ಫೋರ್ ಫೈವ್ ಟೈಮ್ಸ್ ಇದೇ ಥರ ಆಗ್ತಾ ಇದೆ. ಸೊ ಎಲ್ಲರಿಗೂ ಗೊತ್ತಲ್ಲ, ಆಲ್ಮೋಸ್ಟ್ ಹೆಣ್ಮಕ್ಳು ಏನು ಮಾಡೋದು, ಬಟ್ಟೆ ಹೊರಗೆ ಹಾಕೋದು, ಮತ್ತೆ ಒಳಗೆ ಹಾಕೋದು, ಹೊರಗೆ ಹಾಕೋದು, ಒಳಗೆ ಹಾಕೋದು. ಸೊ ಇದೇ ಆಗ್ತಾ ಇದೆ. Hi friends, welcome back our YouTube channel PremaSquare. So ತುಂಬ ದಿನ ಆದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ಬ್ಯುಸಿ ಆಗೀನಿ, ಹಾಗಾಗಿ ನಂಗೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ಮೇಲೆ ವ್ಲಾಗ್ ಮಾಡ್ತಾ ಇರ್ತೀನಿ. ಯಾಕಂದರೆ ಇನ್ಮೇಲೆ ಯಾವ ಥರ ವಿಡಿಯೋ ಬರುತ್ತೆ ಅಂದರೆ, ಏನರೇ ಒಂದು ಟಾಪಿಕ್ ಎಕ್ಸ್ಪ್ಲೇನ್ ಆಗಿರ್ಬೋದು, ಹಾಗೆ ಒಂದು ಏನರೇ ಒಂದು ನಾಲೆಜ್ ಇರುವಂಥ ವಿಡಿಯೋನ ನಾನು ಹಾಕ್ತೀನಿ. ಸೊ ಎಲ್ಲರೂ ಪ್ಲೀಸ್ ಹೋಗಿ ಪ್ರೇಮ ಸ್ಕ್ವೇರ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಲೈಕ್, ಶೇರ್, ಹಾಗೆ ಬೆಲ್ ಬಟನ್ ಕೂಡ ಒತ್ತಿರಿ. ಇವತ್ತು ಟಾಪಿಕ್ ಏನಂದರೆ, ಯಾಕೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ತುಂಬ ನಾನು ಏನು ಮಾಡ್ತಾ ಇದ್ದೀನಿ, ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಅಂತ ವಿಡಿಯೋ ಮಾಡಿ ಹಾಕಿದ್ದ. ಸೊ ನಾನು ಸ್ಕೂಲಿಗೆ ನೈನ್ ಓ ಕ್ಲಾಕ್ ಹೋಗಿ ತ್ರೀ ಓ ಕ್ಲಾಕ್ ಬರ್ತೀನಿ. ಬಂದ ತಕ್ಷಣ ಆಮೇಲೆ ಸ್ವಲ್ಪ ಮನೆ ಕೆಲಸ ಇರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಆಮೇಲೆ ಏನು ಮಾಡ್ತೀನಂದರೆ, four thirty to six thirty ನಾನು ಟ್ಯೂಷನ್ ಕ್ಲಾಸ್ನ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಆಗೀನಿ. ಸ್ಯಾಟರ್ಡೆ ಸಂಡೇನೂ ವಿಡಿಯೋ ಮಾಡಿ ಹಾಕ್ಬೇಕು ಅಂದ್ಕೊತೀನಿ, ಬಟ್ ಅವಾಗೂ ಒಂದು ಸ್ವಲ್ಪ ಏನರೇ ಒಂದು ಕೆಲಸ ಇರುತ್ತೆ, ಹಾಗಾಗಿ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ಖಂಡಿತವಾಗಿ ಮಾಡಿ ಹಾಕ್ತೀನಿ. ಯಾಕಂದರೆ ನೀವು ವ್ಯೂವರ್ಸಿಗೆ ನನಗೆ ಅಷ್ಟು ಜನ ನೋಡ್ತಾ ಇದ್ದೀರಲ್ಲ, ಅಷ್ಟು ಜನಗೆ ಎಷ್ಟೋ ಖುಷಿ ಆಗುತ್ತೆ ನನಗೆ ಅಷ್ಟು ಜನ ನೋಡ್ತಾ ಇದ್ದಾರಲ್ಲ ಅಂತಂದು. ಸೊ ಅವ್ರಿಗೆ ಬೇಜಾರು ಮಾಡೋದು ನಂಗೆ ಇಷ್ಟ ಆಗಲ್ಲ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ಹಾಗೆ ಇವತ್ತು ಅದೇ ಖುಷಿ ಆಗ್ತಾ ಇದೆ. ಸೊ ಪ್ರತಿಯೊಂದು ಹೇಳ್ತಾನೆ ಬಂದೇನೆ ನಿಮ್ಮ ಹತ್ರ, ಇದನ್ನೂ ಕೂಡ ಹೇಳ್ಬೇಕು ಅನಿಸ್ತು, ಹಾಗಾಗಿ ನಾನು ಟ್ಯೂಷನ್ ಕೂಡ ತೊಗೊತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಆಶೀರ್ವಾದ ಮಾಡಿರಿ ನಾನು ಫಸ್ಟ್ ಸ್ಟೆಪ್ಪಿಗೆ. ಆಮೇಲೆ ಎಷ್ಟೋ ಜನ ಇದು ಮಾಡ್ತಾ ಇದ್ದೀರಿ ನನಗೆ ಕಮೆಂಟ್ ಆಗಲಿ ಇದು ಆಗಲಿ, ಸೊ ಖುಷಿ ಆಗುತ್ತೆ. ಎಲ್ಲರಿಗೂ thank you so much. ನಿಮ್ಮಿಂದನೇ, ಸೊ ನಿಮಗೋಸ್ಕರನೇ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ಎಲ್ಲ ಪ್ರತಿಯೊಂದು ನೋಡೋಣ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಪ್ಲೀಸ್ ಆದಷ್ಟು ಜನರು ಏನು ಮಾಡಿರಿ, ಶೇರ್ ಮಾಡಿರಿ, ಎಲ್ಲರೂ ನೋಡಲಿ ವಿಡಿಯೋನ. ಸೊ ಹಾಗಾಗಿ ಅದ್ರ ಸಂಬಂಧ ಸ್ವಲ್ಪ ಬ್ಯುಸಿಯಾಗಿ ನಾನು ಟ್ಯೂಷನ್ ಕ್ಲಾಸ್ ಸಂಬಂಧ ಇನ್ಮೇಲೆ ಮಾಡಿ ಹಾಕ್ತೀನಿ. ಸೊ ಬೆಳಗ್ಗೆ ಹೋಗ್ತೀನಿ, ಟಿಫಿನ್ ಮುಗಿಸ್ಕೊಂಡು ಅಡುಗೆ ಮಾಡಿಟ್ಟು ಟಿಫಿನ್ ಮುಗಿಸ್ಕೊಂಡು ಹೋಗ್ಬೇಕು ಸ್ಕೂಲಿಗೆ. ಹೋಗಿ ಬಂದ ತಕ್ಷಣ ಆಮೇಲೆ ಸ್ವಲ್ಪ ಮನೆ ಕೆಲಸ ಮಾಡಿ, ಆಮೇಲೆ ಟ್ಯೂಷನ್ ಕ್ಲಾಸ್ನಾಗ ಇರುತ್ತೆ ನೋಡ್ರಿ, ನಿಮಗೆಲ್ಲರಿಗೂ ಗೊತ್ತು. ಯಾರೇ ಟ್ಯೂಷನ್ ಕ್ಲಾಸ್ ತಗೋತಾ ಇದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ, ಯಾವ ಥರ ಇರುತ್ತೆ ಆ ವರ್ಕ್ ಅನ್ನೋದು ಕೂಡ ಕ ತಿಳಿಸಿ. ಸೊ ಆಗಿಲ್ಲ, ಯಾರೂ ಬೇಜಾರಾಗಬೇಡಿ. ಸೊ ಇವತ್ತು ಅದೇ ಟ ಭಾಳ ದಿನ ಆಯಿತಲ್ವ ವ್ಲಾಗ್ ಮಾಡಿ, ಹಾಗಾಗಿ ಇವತ್ತು ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ಬೇಕಂತಂದು ಇವತ್ತು ನಾನು ಹೇಳ್ತಾ ಇದ್ದೀನಿ. ಸೊ ಇದೊಂದು dailyvlog ಅಷ್ಟೇ. ಸೊ ರ್ಯಾಂಡಮಾಗಿ ಮಾಡೀನಿ, ಇದೇನು ಟಾಪಿಕ್ ಏನಿಲ್ಲ. ಸೊ ಸುಮ್ಮನೆ ನಾನು ನಿಮ್ಗೆ ಹೇಳಬೇಕಾಗಿತ್ತು, ಹಾಗಾಗಿ ಇದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇನ್ಮೇಲೆ ಎಲ್ಲ ನಾಲೆಜ್ದೇ ವಿಡಿಯೋ ಇರುತ್ತೆ. ಸೊ ನೀವು ಪ್ರೇಮ ಸ್ಕ್ವೇರ್ ಸರ್ಚ್ ಮಾಡಿದ್ರೆ ನಿಮಗೆಲ್ಲ ನಾಲೆಜ್ ವಿಡಿಯೋ ಬರುತ್ತೆ.
ಹಾಗೆ ಪ್ಲೀಸ್ ಎಲ್ಲರೂ subscribe to my YouTube channel PremaSquare. So ಇಷ್ಟೇ ಇಷ್ಟು ಇವತ್ತಿನ ಟಾಪಿಕ್ಕು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಟಾಪಿಕ್ಕಿನ ಜೊತೆ ಬರುತ್ತೇನೆ. Thank you all. ನಮಸ್ಕಾರ, ಬಾಯ್ ಬಾಯ್.